Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ. ನೀವು ಎಲ್ಲರಿಗೂ ಶಾಂತಿಧಾಮ ಅಂದರೆ ಅಮರಪುರಿಯ ಮಾರ್ಗದ ಬಗ್ಗೆ ತಿಳಿಸಬೇಕು. ಇಂದಿನ ಪ್ರಶ್ನೆಯಾಗಿದೆ, ಮಕ್ಕಳಾದ ನಿಮಗೆ ಯಾವ ನಶೆ ಇದೆ? ಆ ನಶೆಯ ಆಧಾರದಿಂದ ಯಾವ ನಿಶ್ಚಯದ ಮಾತನ್ನು ನೀವು ಮಾತನಾಡುತ್ತೀರಾ? ಉತ್ತರ, ಮಕ್ಕಳಾದ ನಿಮಗೆ ನಶೆ ಇದೆ. ನಾವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಜನ್ಮ ಜನ್ಮಾಂತರಕ್ಕೋಸ್ಕರ ಪವಿತ್ರರಾಗುತ್ತೇವೆ. ನೀವೀಗ ನಿಶ್ಚಯದಿಂದ ಹೇಳುತ್ತೀರಾ, ಬಲೆ ಎಷ್ಟೇ ವಿಘ್ನಗಳು ಬರಲಿ, ಆದರೆ ಅವಶ್ಯವಾಗಿ ಸ್ವರ್ಗ ಸ್ಥಾಪನೆ ಆಗಲೇಬೇಕು. ಹೊಸ ಜಗತ್ತಿನ ಸ್ಥಾಪನೆ ಮತ್ತು ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಸಂಶಯದ ಮಾತೇ ಇಲ್ಲ. Omshanti. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ, ನಿಮಗೆ ಗೊತ್ತಿದೆ ನಾನು ಆತ್ಮ ಆಗಿದ್ದೇನೆ. ಈ ಸಮಯದಲ್ಲಿ ನಾವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೇವೆ. ನಾವು ಆತ್ಮಿಕ ಮಾರ್ಗದರ್ಶಕರಾಗುತ್ತೇವೆ ಮತ್ತು ಅನ್ಯರನ್ನು ಆತ್ಮಿಕ ಮಾರ್ಗದರ್ಶಕರನ್ನಾಗಿ ಮಾಡುತ್ತೇವೆ. ಈ ಎಲ್ಲಾ ಜ್ಞಾನದ ಮಾತನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಿ. ಮಾಯೆಯ ಬಿರುಗಾಳಿ ಜ್ಞಾನವನ್ನು ಮರೆಸಿಬಿಡುತ್ತದೆ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನೀವು ಇದೇ ವಿಚಾರವನ್ನು ಮಾಡಬೇಕು. ಈ ಅಮೂಲ್ಯ ರತ್ನ ಅಮೂಲ್ಯ ಜೀವನಕ್ಕೋಸ್ಕರ ಆತ್ಮಿಕ ತಂದೆಯ ಮೂಲಕ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಆತ್ಮಿಕ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ ಅಥವಾ ನೀವೀಗ ಗೈಡ್ ಆಗಿದ್ದೀರಾ? ಮುಕ್ತಿಧಾಮದ ದಾರಿಯನ್ನು ತೋರಿಸುವುದಕ್ಕೋಸ್ಕರ, ಮುಕ್ತಿಧಾಮದ ಮಾರ್ಗದ ಬಗ್ಗೆ ತಿಳಿಸುವುದಕ್ಕೋಸ್ಕರ ನೀವು ಗೈಡ್ ಆಗಿದ್ದೀರಾ. ಇದು ಸತ್ಯ ಸತ್ಯವಾದ ಅಮರ ಕಥೆಯಾಗಿದೆ. ಅಮರಪುರಿಗೆ ಹೋಗುವುದಕ್ಕೋಸ್ಕರ ಇದು ಅಮರ ಕಥೆಯಾಗಿದೆ. ಅಮರಪುರಿಗೆ ಹೋಗುವುದಕ್ಕೋಸ್ಕರ ನೀವು ಪವಿತ್ರರಾಗುತ್ತಿದ್ದೀರಾ. ಅಪವಿತ್ರ ಭ್ರಷ್ಟಾಚಾರಿ ಆತ್ಮರು ಹೇಗೆ ಅಮರಪುರಿಗೆ ಹೋಗಲು ಸಾಧ್ಯ? ಮನುಷ್ಯರು ಅಮರನಾಥಕ್ಕೆ ಯಾತ್ರೆಗೆ ಹೋಗುತ್ತಾರೆ. ಸ್ವರ್ಗಕ್ಕೆ ಅಮರನಾಥನ ಪುರಿ ಎಂದು ಕರೆಯಲಾಗುತ್ತದೆ. ಆದರೆ ಸ್ವರ್ಗದಲ್ಲಿ ಅಮರನಾಥ ಒಂಟಿಯಾಗಿ ಇರುತ್ತಾರೇನು? ಆತ್ಮರಾದ ನೀವೆಲ್ಲರೂ ಅಮರಪುರಿಗೆ ಹೋಗುತ್ತಿದ್ದೀರಾ.
ಅದು ಆತ್ಮರ ಅಮರಪುರಿಯಾಗಿದೆ. ಪರಮಧಾಮ ಆತ್ಮರ ಅಮರಪುರಿಯಾಗಿದೆ. ನಂತರ ಶರೀರದ ಜೊತೆಗೆ ಸ್ವರ್ಗ ಆದಂತಹ ಅಮರಪುರಿಗೆ ನಾವು ಬರುತ್ತೇವೆ. ಆ ಅಮರಪುರಿಗೆ ನಮ್ಮನ್ನು ಯಾರು ಕರೆದುಕೊಂಡು ಹೋಗುತ್ತಾರೆ? ಪರಂಪಿತಾ ಪರಮಾತ್ಮ ತಂದೆ ಎಲ್ಲಾ ಆತ್ಮರನ್ನೂ ಕರೆದುಕೊಂಡು ಹೋಗುತ್ತಾರೆ. ಅದಕ್ಕೆ ಅಮರಪುರಿ ಎಂದು ಕರೆಯಬಹುದು. ಆದರೆ ಅದರ ಸರಿಯಾದ ಹೆಸರು ಶಾಂತಿಧಾಮ ಆಗಿದೆ. ಎಲ್ಲರೂ ಆ ಶಾಂತಿಧಾಮಕ್ಕೆ ಹೋಗಬೇಕು. ನಾಟಕದಲ್ಲಿ ಫಿಕ್ಸ್ ಆಗಿರುವ ಮಾತನ್ನು ತೆಗೆದುಹಾಕಲು ಸಾಧ್ಯ ಇಲ್ಲ. ನಾಟಕದಲ್ಲಿ ಫಿಕ್ಸ್ ಆಗಿರುವ ಮಾತನ್ನು ತೆಗೆದುಹಾಕಬೇಕು ಎಂದು ಬಯಸಿದರೂ ಸಾಧ್ಯ ಇಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಿ. ಮೊಟ್ಟ ಮೊದಲು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಪರಂಪಿತಾ ಪರಮಾತ್ಮ ತಂದೆ ಕೂಡ ಆತ್ಮ ಆಗಿದ್ದಾರೆ. ಕೇವಲ ಪರಮಾತ್ಮ ತಂದೆಗೆ ಪರಂಪಿತಾ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಆ ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಅವರು ಜ್ಞಾನದ ಸಾಗರ ಆಗಿದ್ದಾರೆ, ಪವಿತ್ರತೆಯ ಸಾಗರ ಆಗಿದ್ದಾರೆ. ಈಗ ಮಕ್ಕಳನ್ನು ಪವಿತ್ರರನ್ನಾಗಿ ಮಾಡುವುದಕ್ಕೋಸ್ಕರ ಮಕ್ಕಳಿಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಮಕ್ಕಳೇ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ನಾಶ ಆಗುತ್ತದೆ. ನೆನಪಿಗೆ ಯೋಗ ಎಂದು ಕರೆಯಲಾಗುತ್ತದೆ. ನೀವು ಮಕ್ಕಳಾಗಿದ್ದೀರಾ, ನೀವು ತಂದೆಯನ್ನು ನೆನಪು ಮಾಡಬೇಕು. ನೆನಪಿನ ಮೂಲಕ ನಿಮ್ಮ ನೌಕೆ ಪಾರಾಗುತ್ತದೆ. ಈ ವಿಷದ ನಗರದಿಂದ ನಾವು ಶಿವನ ನಗರಕ್ಕೆ ಹೋಗುತ್ತೇವೆ, ನಂತರ ವಿಷ್ಣುಪುರಿಯಲ್ಲಿ ಬರುತ್ತೇವೆ. ಈ ವಿಷದ ನಗರಿಯಿಂದ ನಾವು ಶಿವನಗರಿಗೆ ಹೋಗುತ್ತೇವೆ, ನಂತರ ವಿಷ್ಣುಪುರಿಯಲ್ಲಿ ಬರುತ್ತೇವೆ. ನಾವು ವಿಷ್ಣುಪುರಿಗೋಸ್ಕರ ಈ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಈ ಕಲಿಯುಗದಲ್ಲಿ ಪದವಿಯನ್ನು ಪಡೆದುಕೊಳ್ಳಲು ಈ ಶಿಕ್ಷಣವನ್ನು ಕಲಿಯುತ್ತಿಲ್ಲ. ಇಲ್ಲಿ ಯಾರೆಲ್ಲರೂ ರಾಜರಾಗುತ್ತಿದ್ದಾರೋ ಅವರು ಧನವನ್ನು ದಾನ ಮಾಡಿರುವ ಕಾರಣ ರಾಜರಾಗುತ್ತಾರೆ. ಕೆಲವರು ಬಡವರಿಗೆ ಚೆನ್ನಾಗಿ ಪಾಲನೆಯನ್ನು ಕೊಡುತ್ತಾರೆ, ಕೆಲವರು ಹಾಸ್ಪಿಟಲ್ ಅನ್ನು ಕಟ್ಟಿಸುತ್ತಾರೆ, ಕೆಲವರು ಧರ್ಮಶಾಲೆಯನ್ನು ನಿರ್ಮಾಣ ಮಾಡಿಸುತ್ತಾರೆ, ಕೆಲವರು ಹಣವನ್ನು ದಾನವಾಗಿ ನೀಡುತ್ತಾರೆ. ಹೇಗೆ ಸಿನ್ನಲ್ಲಿ ಮೂಲ್ಚಂದ್ ಇದ್ದರು, ಅವರು ಬಡವರ ಬಳಿ ಹೋಗಿ ದಾನವನ್ನು ನೀಡುತ್ತಿದ್ದರು, ಬಡವರಿಗೆ ಬಹಳಷ್ಟು ಪಾಲನೆಯನ್ನು ನೀಡುತ್ತಿದ್ದರು. ಇಂತಹ ಅನೇಕ ದಾನಿಗಳು ಇರುತ್ತಾರೆ. ಬೆಳಗ್ಗೆ ಎದ್ದು ಅನ್ನದ ಮುಷ್ಟಿಯನ್ನು ತೆಗೆದುಕೊಂಡು ಹೋಗಿ ಬಡವರಿಗೆ ದಾನವನ್ನು ನೀಡುತ್ತಾರೆ. ಬೆಳಗ್ಗೆ ಎದ್ದು ದಾನಕ್ಕೋಸ್ಕರ ಮುಷ್ಟಿ ಅಕ್ಕಿ ಅಥವಾ ಮುಷ್ಟಿ ಅನ್ನವನ್ನು ತೆಗೆಯುತ್ತಾರೆ, ಅದನ್ನು ಬಡವರಿಗೆ ದಾನವಾಗಿ ನೀಡುತ್ತಾರೆ. ವರ್ತಮಾನ ಸಮಯದಲ್ಲಿ ಬಹಳಷ್ಟು ಮೋಸ ನಡೆಯುತ್ತಿದೆ. ಆದ್ದರಿಂದ ದಾನವನ್ನು ನೀಡುವಾಗ ಪಾತ್ರರನ್ನು ನೋಡಿ ದಾನವನ್ನು ನೀಡಬೇಕು. ಆದರೆ ಪಾತ್ರರನ್ನು ನೋಡಿ ದಾನವನ್ನು ನೀಡುವಂತಹ ಬುದ್ಧಿ ಜನರಿಗೆ ಇಲ್ಲ. ಹೊರಗಡೆ ಜಗತ್ತಿನಲ್ಲಿ ಭಿಕ್ಷೆಯನ್ನು ಬೇಡುವುದಕ್ಕೋಸ್ಕರ ಕುಳಿತಿರುತ್ತಾರೆ.
ಅವರಿಗೆ ನೀವು ದಾನವನ್ನು ಕೊಟ್ಟರೆ ಅದೇನು ದಾನ ಆಗುವುದಿಲ್ಲ. ಏಕೆಂದರೆ ಭಿಕ್ಷೆಯನ್ನು ಬೇಡುವುದು ಅವರ ಒಂದು ಉದ್ಯೋಗ ಆಗಿದೆ. ಬಡವರಿಗೆ ದಾನವನ್ನು ಮಾಡುವಂತವರು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈಗ ನೀವೆಲ್ಲರೂ ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ. ನೀವು ಪ್ರದರ್ಶನ ಅಥವಾ ಮ್ಯೂಸಿಯಂ ಅನ್ನು ತೆರೆಯುತ್ತೀರಾ. ಅಂದ ಮೇಲೆ ನೀವು ಎಂತಹ ಹೆಸರನ್ನು ಬರೆಯಬೇಕು ಅಂದರೆ ಆ ಹೆಸರಿನ ಮೂಲಕ ಸಿದ್ಧ ಆಗಬೇಕು. ಗೇಟ್ ವೇ ಟು ಹೆವನ್ ಅಂದರೆ ಸ್ವರ್ಗಕ್ಕೆ ಹೋಗುವಂತಹ ಗೇಟ್ ಎಂದು ಸಿದ್ಧ ಆಗಬೇಕು, ಅಥವಾ ಹೊಸ ಜಗತ್ತಿನ ರಾಜಧಾನಿಗೆ ಕರೆದುಕೊಂಡು ಹೋಗುವಂತಹ ಗೈಡ್ಸ್ ಇವರಾಗಿದ್ದಾರೆ ಎಂದು ಸಿದ್ಧ ಆಗಬೇಕು. ಆದರೆ ಮನುಷ್ಯರು ಸ್ವಲ್ಪ ಕೂಡ ಯಾವ ಮಾತನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಇದು ಮುಳ್ಳಿನ ಕಾಡಾಗಿದೆ, ಸ್ವರ್ಗ ಹೂದೋಟ ಆಗಿದೆ. ಸ್ವರ್ಗದಲ್ಲಿ ದೇವತೆಗಳು ನಿವಾಸವನ್ನು ಮಾಡುತ್ತಾರೆ. ಈಗ ಮಕ್ಕಳಾದ ನಿಮಗೆ ಇಲ್ಲಿ ನಶೆ ಇರಬೇಕು. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಜನ್ಮ ಜನ್ಮಾಂತರಕ್ಕೋಸ್ಕರ ಪವಿತ್ರರಾಗುತ್ತೇವೆ. ನಿಮಗೆ ಗೊತ್ತಿದೆ, ಬಲೆ ಎಷ್ಟೇ ವಿಘ್ನ ಬಂದರೂ ಕೂಡ ಅವಶ್ಯವಾಗಿ ಸ್ವರ್ಗ ಸ್ಥಾಪನೆ ಆಗಲೇಬೇಕು. ಹೊಸ ಜಗತ್ತಿನ ಸ್ಥಾಪನೆ ಮತ್ತು ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದಲ್ಲಿ ಸಂಶಯದ ಮಾತೇ ಇಲ್ಲ. ಈಗ ನಿಮಗೆ ಸ್ವಲ್ಪ ಕೂಡ ಸಂಶಯ ಬರಬಾರದು. ಪರಮಾತ್ಮ ತಂದೆಗೆ ಪತಿತ ಪಾವನ ಎಂದು ಎಲ್ಲರೂ ಕರೆಯುತ್ತಾರೆ. ಹೇ ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ಲಿಬರೇಟ್ ಮಾಡಿ ಎಂದು ಇಂಗ್ಲಿಷ್ನಲ್ಲಿ ಹೇಳುತ್ತಾರೆ. ಅಂದರೆ ದುಃಖದಿಂದ ಲಿಬರೇಟ್ ಮಾಡಿ, ದುಃಖದಿಂದ ದೂರ ಮಾಡಿ ಎಂದು ಇಂಗ್ಲಿಷ್ನಲ್ಲಿ ಎಲ್ಲರೂ ಹೇಳುತ್ತಾರೆ. ಈ ಪಂಚವಿಕಾರದ ಕಾರಣ ನಮ್ಮ ಜೀವನದಲ್ಲಿ ದುಃಖ ಇದೆ. ಸ್ವರ್ಗ ನಿರ್ವಿಕಾರಿ ಜಗತ್ತಾಗಿದೆ, ಸುಖಧಾಮ ಆಗಿದೆ. ಈಗ ಮಕ್ಕಳಾದ ನೀವು ಸ್ವರ್ಗಕ್ಕೆ ಹೋಗಬೇಕು. ಮನುಷ್ಯರು ತಿಳಿದುಕೊಂಡಿದ್ದಾರೆ ಸ್ವರ್ಗ ಮೇಲಿದೆ ಎಂದು, ಆದರೆ ಮುಕ್ತಿಧಾಮ ಮೇಲಿದೆ ಎಂದು ಮನುಷ್ಯರಿಗೆ ಗೊತ್ತಿಲ್ಲ. ಜೀವನ್ ಮುಕ್ತಿಯಲ್ಲಿ ಅಂದರೆ ಈ ಸಾಕಾರ ಜಗತ್ತಿನಲ್ಲಿ ಸ್ವರ್ಗದಲ್ಲಿ ಬಂದು ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಈಗ ಪರಮಾತ್ಮ ತಂದೆ ನಿಮಗೆ ತಿಳಿಸುತ್ತಾರೆ, ಈ ಜ್ಞಾನವನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡು ಜ್ಞಾನದ ಬಗ್ಗೆ ಮಂಥನವನ್ನು ಮಾಡಬೇಕು. ಹೇಗೆ ಲೌಕಿಕ ಜಗತ್ತಿನ ವಿದ್ಯಾರ್ಥಿಗಳು ಮನೆಯಲ್ಲಿ ಇದ್ದರೂ ಕೂಡ ಈ ದಿನ ಇಂತಹ ಪೇಪರನ್ನು ತುಂಬಿಕೊಡಬೇಕು, ಈ ದಿನ ಇಂತಹ ಕಾರ್ಯವನ್ನು ಮಾಡಬೇಕು ಎಂದು ವಿಚಾರವನ್ನು ಮಾಡುತ್ತಿರುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಲು ಆತ್ಮವನ್ನು ಸತೋ ಪ್ರದಾನ ಮಾಡಿಕೊಳ್ಳಬೇಕು. ಪವಿತ್ರರಾಗಿ ಮುಕ್ತಿಧಾಮಕ್ಕೆ ಹೋಗಬೇಕು ಮತ್ತು ಜ್ಞಾನದ ಮೂಲಕ ನೀವು ಪುನಃ ದೇವತೆ ಆಗುತ್ತೀರಾ. ಆತ್ಮ ಹೇಳುತ್ತದೆ, ನಾನೀಗ ಮನುಷ್ಯನಿಂದ ವಕೀಲ ಆಗುತ್ತೇನೆ, ಆತ್ಮನಾದ ನಾನು ಮನುಷ್ಯನಿಂದ ಗವರ್ನರ್ ಆಗುತ್ತೇನೆ.
ಆತ್ಮ ಶರೀರದ ಮೂಲಕ ಇಂತಹ ಪದವಿಯನ್ನು ಪಡೆದುಕೊಳ್ಳುತ್ತದೆ. ಶರೀರ ಸಮಾಪ್ತಿಯಾಗುತ್ತದೆ. ನಂತರ ಪುನಃ ಹೊಸ ಶರೀರವನ್ನು ಧಾರಣೆ ಮಾಡಿಕೊಂಡು ಹೊಸದಾಗಿ ಶಿಕ್ಷಣವನ್ನು ಕಲಿಯಬೇಕಾಗುತ್ತದೆ. ಆತ್ಮವೇ ವಿಶ್ವಕ್ಕೆ ಮಾಲೀಕಾಗಲು ಪುರುಷಾರ್ಥವನ್ನು ಮಾಡುತ್ತದೆ. ನಾನು ಆತ್ಮ ಆಗಿದ್ದೇನೆ ಅನ್ನುವುದನ್ನು ಪಕ್ಕಾ ರೂಪದಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಿ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ದೇವತೆಗಳಿಗೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಹೇಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ದೇವತೆಗಳು ಪಾವನರಾಗಿದ್ದಾರೆ, ಪದವಿಯ ಸುಖವನ್ನು ಅನುಭವ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ದೇವತೆಗಳು ಪತಿತರಲ್ಲ. ಈಗ ಆತ್ಮರಾದ ನೀವು ಪತಿತರಾಗಿದ್ದೀರಾ. ಆದ್ದರಿಂದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ದೇವತೆಗಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಅವಶ್ಯಕತೆ ಏನಿದೆ? ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಎಲ್ಲಾ ದಿನಗಳು ಒಂದೇ ಸಮಾನ ಆಗಿರಲು ಸಾಧ್ಯ ಇಲ್ಲ. ಈ ನಾಟಕ ನಡೆಯುತ್ತಿರುತ್ತದೆ. ಇಡೀ ದಿನದ ಪಾತ್ರ ಸೆಕೆಂಡ್ ಸೆಕೆಂಡಿಗೂ ಬದಲಾಗುತ್ತಿರುತ್ತದೆ. ಪಾತ್ರದ ಶೂಟಿಂಗ್ ನಡೆಯುತ್ತಿರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಯಾವ ಮಾತಿನಲ್ಲೂ ನೀವೀಗ ಹಾರ್ಟ್ ಫೇಲ್ ಆಗಬೇಡಿ. ಇದು ಜ್ಞಾನದ ಮಾತಾಗಿದೆ. ಬಲೆ ನೀವು ನಿಮ್ಮ ಉದ್ಯೋಗ ವ್ಯವಹಾರ ಮುಂತಾದದ್ದನ್ನು ಮಾಡಿ, ಆದರೆ ಭವಿಷ್ಯದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ. ಗೃಹಸ್ಥ ವ್ಯವಹಾರದಲ್ಲೂ ಕೂಡ ಇರಬೇಕು. ಕುಮಾರಿಯರು ಗೃಹಸ್ಥ ವ್ಯವಹಾರದಲ್ಲಿ ಸಿಕ್ಕಿ ಹಾಕಿಕೊಂಡಿಲ್ಲ. ಯಾರಿಗೆ ಮಕ್ಕಳು ಮೊಮ್ಮಕ್ಕಳು ಇದ್ದಾರೋ ಅವರಿಗೆ ಗೃಹಸ್ಥಿಗಳು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಅದರ್ ಕುಮಾರಿ ಮತ್ತು ಕುಮಾರಿ ಇಬ್ಬರಿಗೂ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಅದರ್ ಕುಮಾರಿಯರಾದಂತಹ ಮಾತೆಯರಿಗೂ ಶಿಕ್ಷಣವನ್ನು ಕಲಿಸುತ್ತಾರೆ, ಕುಮಾರಿಯರಿಗೂ ಶಿಕ್ಷಣವನ್ನು ಕಲಿಸುತ್ತಾರೆ, ಎಲ್ಲರಿಗೂ ಶಿಕ್ಷಣವನ್ನು ಕಲಿಸುತ್ತಾರೆ. ಅದರ್ ಕುಮಾರಿ ಅನ್ನುವ ಶಬ್ದದ ಅರ್ಥವನ್ನೂ ಕೂಡ ಜನ ತಿಳಿದುಕೊಂಡಿಲ್ಲ. ಅದರ್ ಕುಮಾರಿ ಅಂದರೆ ಅರ್ಧ ಶರೀರ ಇರುತ್ತದೇನು? ಇಲ್ಲ. ಅದರ್ ಕುಮಾರಿ ಅಂದರೆ ಮಾತೆಯರಾಗಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಕನ್ಯರು ಪವಿತ್ರರಾಗಿದ್ದಾರೆ ಮತ್ತು ಯಾರು ಅಪವಿತ್ರರಾದ ನಂತರ ಪುನಃ ಪವಿತ್ರರಾಗುತ್ತಾರೋ ಅವರಿಗೆ ಅದರ್ ಕುಮಾರಿಯರು ಎಂದು ಕರೆಯಲಾಗುತ್ತದೆ. ನಿಮ್ಮ ನೆನಪಾರ್ಥವಾದ ಮಂದಿರ ಕೂಡ ಇದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಮೂಲವತನದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೇವೆ. ನಂತರ ಪುನಃ ಸೂರ್ಯವಂಶಿಗಳು ಹೇಗೆ ರಾಜ್ಯವನ್ನು ಆಳುತ್ತಾರೆ, ಚಂದ್ರವಂಶಿಗಳು ಹೇಗೆ ರಾಜ್ಯವನ್ನು ಆಳುತ್ತಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಕ್ಷತ್ರಿಯರ ಸಂಕೇತವಾಗಿ ಏಕೆ ಬಾಣವನ್ನು ತೋರಿಸಿದ್ದಾರೆ ಅನ್ನುವುದೂ ಕೂಡ ನಿಮಗೆ ಗೊತ್ತಿದೆ.
ಯುದ್ಧದ ಯಾವ ಮಾತು ಇಲ್ಲಿ ಇಲ್ಲ ಮತ್ತು ಅಸುರರ ಮಾತು ಕೂಡ ಇಲ್ಲಿ ಇಲ್ಲ. ಇಲ್ಲಿ ಕಳ್ಳತನದ ಮಾತು ಕೂಡ ಸಿದ್ಧ ಆಗುವುದಿಲ್ಲ. ಸೀತೆಯನ್ನು ಕರೆದುಕೊಂಡು ಹೋಗುವಂತಹ ಯಾವ ರಾವಣ ಕೂಡ ಇಲ್ಲಿ ಇಲ್ಲ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಈಗ ನಿಮಗೆ ಗೊತ್ತಿದೆ, ನಾವು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುವ ಮಾರ್ಗದರ್ಶಕರಾಗಿದ್ದೇವೆ. ಮುಕ್ತಿ ಮತ್ತು ಜೀವನ್ಮುಕ್ತಿಯ ಮಾರ್ಗವನ್ನು ತೋರಿಸುವಂತಹ ಮಾರ್ಗದರ್ಶಕರು ನಾವಾಗಿದ್ದೇವೆ. ಜಗತ್ತಿನಲ್ಲಿ ಇರುವಂತವರು ಶಾರೀರಿಕ ಮಾರ್ಗದರ್ಶಕರಾಗಿದ್ದಾರೆ, ನಾವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೇವೆ. ಅವರು ಕಲಿಯುಗದ ಬ್ರಾಹ್ಮಣರಾಗಿದ್ದಾರೆ, ನೀವು ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ನೀವೀಗ ಪುರುಷೋತ್ತಮರಾಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಪರಮಾತ್ಮ ತಂದೆ ಅನೇಕ ಪ್ರಕಾರದಿಂದ ಮಕ್ಕಳಿಗೆ ತಿಳಿಸುತ್ತಾರೆ. ಆದರೂ ಕೂಡ ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಿ ಈ ಎಲ್ಲಾ ಜ್ಞಾನದ ಮಾತನ್ನು ಮರೆತು ಬಿಡುತ್ತಾರೆ. ನಾನು ಆತ್ಮ ಆಗಿದ್ದೇನೆ, ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ನಶೆ ಮಕ್ಕಳಿಗೆ ಇರುವುದೇ ಇಲ್ಲ. ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ದೇಹಾಭಿಮಾನ ಸಮಾಪ್ತಿಯಾಗುತ್ತಾ ಹೋಗುತ್ತದೆ. ನೀವೀಗ ಸ್ವಯಂನ ರಕ್ಷಣೆಯನ್ನು ಮಾಡಿಕೊಳ್ಳುತ್ತಿರಬೇಕು. ನೀವೀಗ ನೋಡಿಕೊಳ್ಳಿ, ನನ್ನ ದೇಹಾಭಿಮಾನ ಸಮಾಪ್ತಿಯಾಗಿದೆ ತಾನೆ, ನಾನೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇನೆ, ನಂತರ ಪುನಃ ನಾನು ವಿಶ್ವಕ್ಕೆ ಮಾಲೀಕ ಆಗುತ್ತೇನೆ. ಸಂಪೂರ್ಣ ಹೀರೋ ಹೀರೋಯಿನ್ನ ಪಾತ್ರ ನಮ್ಮ ಪಾತ್ರ ಆಗಿದೆ. ಹೀರೋ ಹೀರೋಯಿನ್ ಎಂದು ಯಾವಾಗ ಹೆಸರು ಬರುತ್ತದೆ ಅಂದರೆ ಯಾವಾಗ ಯಾರಾದರೂ ವಿಜಯವನ್ನು ಪಡೆದುಕೊಳ್ಳುತ್ತಾರೋ ವಿಜಯಿ ಆದಂತವರಿಗೆ ಹೀರೋ ಅಥವಾ ಹೀರೋಯಿನ್ ಎಂದು ಕರೆಯಲಾಗುತ್ತದೆ. ನೀವು ವಿಜಯವನ್ನು ಪಡೆದುಕೊಳ್ಳುತ್ತೀರಾ, ಆದ್ದರಿಂದ ನಿಮಗೆ ಹೀರೋ ಅಥವಾ ಹೀರೋಯಿನ್ ಅನ್ನುವ ಹೆಸರು ಬರುತ್ತದೆ. ಈ ಸಮಯದಲ್ಲಿ ನಿಮಗೆ ಹೀರೋ ಅಥವಾ ಹೀರೋಯಿನ್ ಎಂದು ಕರೆಯಲಾಗುತ್ತದೆ. ಇದಕ್ಕಿಂತ ಮೊದಲು ಹೀರೋ ಅಥವಾ ಹೀರೋಯಿನ್ ಎನ್ನುವ ಹೆಸರು ನಿಮಗೆ ಇರಲಿಲ್ಲ. ಸೋಲುವಂತವರಿಗೆ ಹೀರೋ ಅಥವಾ ಹೀರೋಯಿನ್ ಎಂದು ಕರೆಯುವುದಿಲ್ಲ. ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ಹೋಗಿ ಹೀರೋ ಅಥವಾ ಹೀರೋಯಿನ್ ಆಗುತ್ತೇವೆ. ನಿಮ್ಮ ಪಾತ್ರ ಸರ್ವಶ್ರೇಷ್ಠ ಪಾತ್ರ ಆಗಿದೆ. ಕವಡೆಗೂ ಮತ್ತು ವಜ್ರಕ್ಕೂ ಬಹಳಷ್ಟು ಅಂತರ ಇದೆ. ಬಲೇ ಕೆಲವರು ಬಹಳ ದೊಡ್ಡ ಲಕ್ಷಾಧಿಪತಿ ಆಗಿರಬಹುದು, ಕೋಟ್ಯಾಧಿಪತಿ ಆಗಿರಬಹುದು, ಆದರೆ ನಿಮಗೆ ಗೊತ್ತಿದೆ ಇದೆಲ್ಲವೂ ವಿನಾಶ ಆಗುತ್ತದೆ. ಆತ್ಮರಾದ ನೀವೇ ಧನವಂತರಾಗುತ್ತಾ ಹೋಗುತ್ತೀರಾ, ಉಳಿದವರೆಲ್ಲರೂ ದಿವಾಳಿಯಾಗುತ್ತಾ ಹೋಗುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಧಾರಣೆ ಮಾಡಿಕೊಳ್ಳಬೇಕು. ನಿಶ್ಚಯ ಬುದ್ಧಿ ಉಳ್ಳವರಾಗಿರಬೇಕು. ಇಲ್ಲಿ ಮಧುಬನಕ್ಕೆ ಬಂದಾಗ ನಿಮಗೆ ನಶೆ ಇರುತ್ತದೆ. ಹೊರಗಡೆ ಜಗತ್ತಿಗೆ ಹೋದ ತಕ್ಷಣ ನಶೆ ಇಳಿದು ಬಿಡುತ್ತದೆ. ಇಲ್ಲಿಯ ಮಾತು ಇಲ್ಲೇ ಉಳಿದುಕೊಳ್ಳುತ್ತದೆ. ಅಂದರೆ ಮಧುಬನದ ಮಾತನ್ನು ಮಧುಬನದಲ್ಲೇ ಬಿಟ್ಟು ಹೋಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತು ಸದಾ ಬುದ್ಧಿಯಲ್ಲಿ ಇರಬೇಕು. ಈ ಶಿಕ್ಷಣದ ಮೂಲಕ ನಾವು ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ಇದರಲ್ಲಿ ಕಷ್ಟದ ಯಾವ ಮಾತೂ ಇಲ್ಲ.
ಉದ್ಯೋಗ ಮುಂತಾದದ್ದನ್ನು ಮಾಡುತ್ತಿದ್ದರೂ ಕೂಡ ಸ್ವಲ್ಪ ಸಮಯವನ್ನು ಮಾಡಿಕೊಂಡು ತಂದೆಯನ್ನು ನೀವು ನೆನಪು ಮಾಡಬಹುದು. ಇದು ಕೂಡ ನಮಗೋಸ್ಕರ ಒಂದು ಉದ್ಯೋಗ ಆಗಿದೆ. ರಜೆಯನ್ನು ತೆಗೆದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಇಲ್ಲಿ ಯಾರೂ ಸುಳ್ಳನ್ನು ಹೇಳುವುದಿಲ್ಲ. ಇಡೀ ದಿನವನ್ನು ಸುಮ್ಮನೆ ವ್ಯರ್ಥವಾಗಿ ಕಳೆಯಬಾರದು. ನಾವು ನಮ್ಮ ಭವಿಷ್ಯಕ್ಕೋಸ್ಕರ ಸ್ವಲ್ಪ ವಿಚಾರವನ್ನು ಮಾಡಬೇಕು. ಯುಕ್ತಿಯಂತೂ ಬಹಳಷ್ಟು ಜಾಸ್ತಿ ಇದೆ. ಎಷ್ಟು ಸಾಧ್ಯವೋ ಅಷ್ಟು ಸಮಯವನ್ನು ಮಾಡಿಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಶರೀರ ನಿರ್ವಹಣೆಗೋಸ್ಕರ ಉದ್ಯೋಗ ಮುಂತಾದದ್ದನ್ನು ಬಲೆ ಮಾಡಿ. ನಾವೀಗ ನಿಮಗೆ ವಿಶ್ವಕ್ಕೆ ಮಾಲೀಕರಾಗಲು ಬಹಳ ಒಳ್ಳೆಯ ಸಲಹೆಯನ್ನು ನೀಡುತ್ತೇವೆ ಎಂದು ಎಲ್ಲರಿಗೂ ಹೇಳಬೇಕು. ಈಗ ಮಕ್ಕಳಾದ ನೀವು ಎಲ್ಲರಿಗೂ ಸಲಹೆಯನ್ನು ನೀಡುವಂತವರಾಗಿದ್ದೀರಾ. ಹೇಗೆ ಮಂತ್ರಿಗಳು ಇರುತ್ತಾರೆ ತಾನೆ, ಸಲಹೆಯನ್ನು ನೀಡುವುದಕ್ಕೋಸ್ಕರ ಮಂತ್ರಿಗಳು ಇರುತ್ತಾರೆ. ನೀವು ಕೂಡ ಅಡ್ವೈಸರ್ ಆಗಿದ್ದೀರಾ, ಸಲಹೆಯನ್ನು ನೀಡುವಂತವರಾಗಿದ್ದೀರಾ. ಮುಕ್ತಿ ಮತ್ತು ಜೀವನ್ ಮುಕ್ತಿ ಹೇಗೆ ಪ್ರಾಪ್ತಿಯಾಗುತ್ತದೆ ಅನ್ನುವ ಸಲಹೆಯನ್ನು ಎಲ್ಲರಿಗೂ ನೀಡಬೇಕು. ಈ ಜನ್ಮದಲ್ಲಿ ನಾವು ಅಂತಹ ಮಾರ್ಗದ ಬಗ್ಗೆ ತಿಳಿಸುತ್ತೇವೆ ಎಂದು ಹೇಳಬೇಕು. ಮನುಷ್ಯರು ಶ್ಲೋಗನ್ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತಾರೆ. ಆ ಶ್ಲೋಗನ್ ಅನ್ನು ಗೋಡೆಯ ಮೇಲೆ ಹಾಕುತ್ತಾರೆ. ಹೇಗೆ ನೀವು ಕೂಡ ಪವಿತ್ರರಾಗಿ ಮತ್ತು ರಾಜಯೋಗಿಗಳಾಗಿ ಎಂದು ಶ್ಲೋಗನ್ ಅನ್ನು ಬರೆಯುತ್ತೀರಾ. ಆದರೆ ಇದರ ಅರ್ಥವನ್ನು ಜನ ತಿಳಿದುಕೊಳ್ಳುವುದಿಲ್ಲ. ಈಗ ನಿಮಗೆ ಗೊತ್ತಿದೆ, ನಮಗೆ ತಂದೆಯ ಮೂಲಕ ಇಂತಹ ಆಸ್ತಿ ಸಿಗುತ್ತಾ ಇದೆ, ಮುಕ್ತಿಧಾಮದ ಆಸ್ತಿ ಸಿಗುತ್ತಾ ಇದೆ. ಪತಿತ ಪಾವನ ಎಂದು ಪರಮಾತ್ಮ ತಂದೆಯಾದ ನನಗೆ ನೀವು ಕರೆಯುತ್ತೀರಾ. ಅಂದ ಮೇಲೆ ಪಾವನ ಆಗುವುದಕ್ಕೋಸ್ಕರ ನಾನು ಬಂದು ನಿಮಗೆ ಸಲಹೆಯನ್ನು ನೀಡುತ್ತೇನೆ. ನೀವೀಗ ಅಡ್ವೈಸರ್ ಆಗಿದ್ದೀರಾ, ಅಂದರೆ ಸಲಹೆಯನ್ನು ನೀಡುವಂತವರಾಗಿದ್ದೀರಾ. ಈಗಲೇ ಮುಕ್ತಿಧಾಮಕ್ಕೆ ಯಾರೂ ಹೋಗಲು ಸಾಧ್ಯ ಇಲ್ಲ. ಎಲ್ಲಿಯವರೆಗೂ ತಂದೆ ಬಂದು ಸಲಹೆಯನ್ನು ನೀಡುವುದಿಲ್ಲವೋ, ಶ್ರೀಮತವನ್ನು ನೀಡುವುದಿಲ್ಲವೋ ಅಲ್ಲಿಯವರೆಗೂ ಯಾರೂ ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಶ್ರೀ ಅಂದರೆ ಶ್ರೇಷ್ಠ ಮತ, ಅದು ಶಿವತಂದೆಯ ಮತ ಆಗಿದೆ. ಆತ್ಮರಿಗೆ ಶಿವತಂದೆಯ ಮೂಲಕ ಶ್ರೀಮತ ಸಿಗುತ್ತದೆ. ಪಾಪಾತ್ಮರು ಪುಣ್ಯಾತ್ಮರು ಎಂದು ಕರೆಯಲಾಗುತ್ತದೆ. ಪಾಪ ಶರೀರ ಎಂದು ಕರೆಯುವುದಿಲ್ಲ. ಆತ್ಮ ಶರೀರದ ಮೂಲಕ ಪಾಪವನ್ನು ಮಾಡುತ್ತದೆ, ಆದ್ದರಿಂದ ಪಾಪಾತ್ಮ ಎಂದು ಕರೆಯಲಾಗುತ್ತದೆ. ಶರೀರ ಇಲ್ಲದೆ ಆತ್ಮ ಪಾಪ ಅಥವಾ ಪುಣ್ಯವನ್ನು ಮಾಡಲು ಸಾಧ್ಯ ಇಲ್ಲ. ಅಂದ ಮೇಲೆ ಎಷ್ಟು ಸಾಧ್ಯವೋ ಅಷ್ಟು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ. ಸಮಯ ಬಹಳಷ್ಟು ಜಾಸ್ತಿ ಇದೆ. ಟೀಚರ್ ಅಥವಾ ಪ್ರೊಫೆಸರ್ ಯಾರಾಗಿದ್ದಾರೋ ಅವರಿಗೆ ಯುಕ್ತಿಯಿಂದ ಈ ಆತ್ಮಿಕ ಶಿಕ್ಷಣವನ್ನು ಕಲಿಸಬೇಕು. ಈ ಶಿಕ್ಷಣದ ಮೂಲಕ ಅವರ ಕಲ್ಯಾಣ ಕೂಡ ಆಗಬೇಕು. ಇನ್ನು ಆ ಶಾರೀರಿಕ ಶಿಕ್ಷಣದಿಂದ ಏನು ಸಿಗುತ್ತದೆ? ನಾವೀಗ ಈ ಶಿಕ್ಷಣವನ್ನು ಕಲಿಸುತ್ತೇವೆ.
ಇನ್ನು ಕೆಲವೇ ದಿನ ಉಳಿದಿದೆ, ವಿನಾಶ ಸಮ್ಮುಖದಲ್ಲೇ ನಿಂತಿದೆ. ಆಂತರ್ಯದಲ್ಲಿ ಖುಷಿಯ ನಶೆ ಏರುತ್ತಿರಬೇಕು. ಮನುಷ್ಯರಿಗೆ ನಾವು ಹೇಗೆ ಮಾರ್ಗವನ್ನು ತೋರಿಸುವುದು ಎಂದು ಮನುಷ್ಯರಿಗೆ ಮಾರ್ಗವನ್ನು ತೋರಿಸುವುದಕ್ಕೋಸ್ಕರ ಆಂತರ್ಯದಲ್ಲಿ ಉತ್ಸಾಹ ಜಾಸ್ತಿಯಾಗುತ್ತಿರಬೇಕು. ಪರಮಾತ್ಮ ತಂದೆಯ ಜ್ಞಾನ ಮಾರ್ಗದಲ್ಲಿರುವಂತಹ ಒಂದು ಮಗುವಿಗೆ ಲೌಕಿಕ ಜಗತ್ತಿನ ಪರೀಕ್ಷಾ ಪೇಪರ್ನಲ್ಲಿ ಒಂದು ಪ್ರಶ್ನೆ ಬಂದಿತ್ತು. ಆ ಪ್ರಶ್ನೆಯಲ್ಲಿ ಗೀತೆಯ ಭಗವಂತ ಯಾರು ಅನ್ನುವ ಮಾತಿನ ಬಗ್ಗೆ ಕೇಳಲಾಗಿತ್ತು. ಆ ಪ್ರಶ್ನೆಗೆ ಆ ಮಗು ಉತ್ತರವನ್ನು ಬರೆದರು, ಗೀತೆಯ ಭಗವಂತ ಶಿವ ಆಗಿದ್ದಾರೆ ಎಂದು. ಆದರೆ ಆ ಮಗುವನ್ನು ಫೇಲ್ ಮಾಡಿಬಿಟ್ಟರು. ಆ ಮಗುವಿಗೆ ಗೊತ್ತಿತ್ತು, ನಾನು ಪರಮಾತ್ಮ ತಂದೆಯ ಮಹಿಮೆಯನ್ನು ಬರೆಯುತ್ತಿದ್ದೇನೆ, ಗೀತೆಯ ಭಗವಂತ ಶಿವ ಆಗಿದ್ದಾರೆ ಎಂದು ತಂದೆಯ ಮಹಿಮೆಯನ್ನು ಬರೆಯುತ್ತಿದ್ದೇನೆ. ಆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಪ್ರೇಮದ ಸಾಗರ ಆಗಿದ್ದಾರೆ. ಶ್ರೀಕೃಷ್ಣನ ಆತ್ಮ ಕೂಡ ಜ್ಞಾನವನ್ನು ಪಡೆದುಕೊಳ್ಳುತ್ತಿದೆ ಎಂದು ಪರೀಕ್ಷೆಯಲ್ಲಿ ಅವರು ಬರೆದರು. ಆದ್ದರಿಂದ ಅವರು ಫೇಲ್ ಆದರು. ಫೇಲ್ ಆದ ತಕ್ಷಣ ಆ ಕುಮಾರಿ ಅವರ ಲೌಕಿಕ ತಂದೆ ತಾಯಿಗೆ ಹೇಳಿದರು, ನಾನು ಈ ಶಿಕ್ಷಣವನ್ನು ಕಲಿಯುವುದಿಲ್ಲ, ಈಗ ನಾನು ಈ ಆತ್ಮಿಕ ಶಿಕ್ಷಣವನ್ನೇ ಕಲಿಯುತ್ತೇನೆ ಎಂದು ಆ ಕುಮಾರಿ ಅವರ ತಂದೆ ತಾಯಿಗೆ ಹೇಳಿದರು. ಆ ಮಗು ಬಹಳ ಫಸ್ಟ್ ಕ್ಲಾಸ್ ಆದ ಮಗು ಆಗಿದ್ದರು. ಆ ಮಗು ಮೊದಲೇ ಹೇಳುತ್ತಿದ್ದರು, ನಾನು ಈ ರೀತಿ ಉತ್ತರವನ್ನು ಬರೆದರೆ ನಾನು ಫೇಲ್ ಆಗುತ್ತೇನೆ ಎಂದು. ಆದರೆ ಸತ್ಯವನ್ನೇ ಬರೆಯಬೇಕು ಎಂದು ಅವರು ಸತ್ಯವನ್ನೇ ಬರೆದರು. ಮುಂದೆ ಹೋದಂತೆ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ಈ ಮಗು ಪರೀಕ್ಷೆಯಲ್ಲಿ ಏನು ಗೀತೆಯ ಭಗವಂತ ಶಿವ ಆಗಿದ್ದಾರೆ ಎಂದು ಬರೆದಿದ್ದರು, ಇವರು ಸತ್ಯವನ್ನೇ ಬರೆದಿದ್ದರು ಎಂದು ಮುಂದೆ ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಯಾವಾಗ ನಿಮ್ಮ ಪ್ರಭಾವ ಜಗತ್ತಿನಲ್ಲಿ ಜಾಸ್ತಿ ಆಗುತ್ತದೆಯೋ ಅಥವಾ ಪ್ರದರ್ಶನ ಮತ್ತು ಮ್ಯೂಸಿಯಂ ಅನ್ನು ನೋಡಲು ನೀವು ಅವರನ್ನು ಕರೆಸುತ್ತೀರೋ, ಆಗ ಅವರಿಗೂ ಕೂಡ ಗೀತೆಯ ಭಗವಂತ ಯಾರಾಗಿದ್ದಾರೆ ಎಂದು ಗೊತ್ತಾಗುತ್ತದೆ ಮತ್ತು ಅವರ ಬುದ್ಧಿಯಲ್ಲಿ ವಿಚಾರ ಬರುತ್ತದೆ, ಇವರು ಹೇಳುತ್ತಿರುವಂತಹ ಮಾತು ಸರಿಯಾದ ಮಾತಾಗಿದೆ. ಬಹಳಷ್ಟು ಜನ ಮನುಷ್ಯರು ಇಲ್ಲಿಗೆ ಬರುತ್ತಾರೆ ಅಂದ ಮೇಲೆ ವಿಚಾರವನ್ನು ಮಾಡಬೇಕು. ನಾವೀಗ ಎಂತಹ ಕಾರ್ಯವನ್ನು ಮಾಡಬೇಕು ಅಂದರೆ ಆ ಕಾರ್ಯವನ್ನು ನೋಡಿ ಮನುಷ್ಯರು ಇದು ಹೊಸ ಮಾತಾಗಿದೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಯಾರಾದರೂ ಒಬ್ಬರು ಅವಶ್ಯವಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ನಮ್ಮ ಧರ್ಮದವರಾಗಿದ್ದಾರೋ ಅವರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ನಾವೀಗ ಎಲ್ಲರಿಗೂ ಆತ್ಮಿಕ ಮಾರ್ಗದ ಬಗ್ಗೆ ತಿಳಿಸುತ್ತೇವೆ. ಪಾಪ ಮನುಷ್ಯರು ಎಷ್ಟೊಂದು ದುಃಖಿಗಳಾಗಿದ್ದಾರೆ. ಈಗ ಎಲ್ಲರ ದುಃಖವನ್ನು ಹೇಗೆ ದೂರ ಮಾಡುವುದು? ಜಗತ್ತಿನಲ್ಲಿ ಬಹಳಷ್ಟು ಕಿರಿಕಿರಿ ಇದೆ. ಒಬ್ಬರು ಇನ್ನೊಬ್ಬರಿಗೆ ಶತ್ರುಗಳಾಗುತ್ತಾರೆ. ಶತ್ರುಗಳಾಗಿ ಒಬ್ಬರು ಇನ್ನೊಬ್ಬರ ಜೀವನವನ್ನೇ ಸಮಾಪ್ತಿ ಮಾಡಿಬಿಡುತ್ತಾರೆ. ಈಗ ತಂದೆ ಮಕ್ಕಳಿಗೆ ಚೆನ್ನಾಗಿ ತಿಳಿಸುತ್ತಿದ್ದಾರೆ.
ಮಾತೆಯರು ಪಾಪ ಮುಗ್ಧರಾಗಿರುತ್ತಾರೆ. ಮಾತೆಯರು ಹೇಳುತ್ತಾರೆ, ನಾನು ಶಿಕ್ಷಣವನ್ನು ಕಲಿತಿಲ್ಲ, ನಾನು ಓದಿಲ್ಲ, ಬರೆದಿಲ್ಲ, ನಾನು ಅವಿದ್ಯಾವಂತಳಾಗಿದ್ದೇನೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಓದದೇ ಇದ್ದರೆ ಇನ್ನೂ ಒಳ್ಳೆಯದೇ ಆಯಿತು. ಯಾರೆಲ್ಲ ವೇದ ಶಾಸ್ತ್ರ ಮುಂತಾದದ್ದನ್ನು ಓದಿದ್ದಾರೋ ಅವರು ಆ ಎಲ್ಲಾ ಮಾತನ್ನು ಈಗ ಮರೆಯಬೇಕು. ಈಗ ನಾನು ನಿಮಗೆ ಏನು ಜ್ಞಾನದ ಮಾತನ್ನು ತಿಳಿಸುತ್ತಿದ್ದೇನೋ ಅದನ್ನೇ ಕೇಳಿ. ಈಗ ಎಲ್ಲರಿಗೂ ನೀವು ತಿಳಿಸಬೇಕು. ನಿರಾಕಾರ ಪರಂಪಿತಾ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಸದ್ಗತಿಯನ್ನು ನೀಡಲು ಸಾಧ್ಯ ಇಲ್ಲ. ಮನುಷ್ಯರಿಗೆ ಜ್ಞಾನವೇ ಗೊತ್ತಿಲ್ಲ ಅಂದ ಮೇಲೆ ಮನುಷ್ಯರು ಹೇಗೆ ಸದ್ಗತಿಯನ್ನು ನೀಡಲು ಸಾಧ್ಯ? ಸದ್ಗತಿದಾತ ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮನುಷ್ಯರು ಎಂದು ನಾನು ನಿಮಗೆ ಸದ್ಗತಿಯನ್ನು ನೀಡುತ್ತೇನೆ ಎಂದು ಹೇಳಲು ಸಾಧ್ಯ ಇಲ್ಲ. ಯಾರು ಈ ದೇವತಾ ಮನೆತನದ ಆತ್ಮರಾಗಿದ್ದಾರೋ ಅವರು ಅವಶ್ಯವಾಗಿ ಈ ಜ್ಞಾನವನ್ನು ಪಡೆದುಕೊಳ್ಳಲು ಪ್ರಯತ್ನವನ್ನು ಪಡುತ್ತಾರೆ, ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನವನ್ನು ಪಡುತ್ತಾರೆ. ಯಾರಾದರೂ ಒಬ್ಬರು ದೊಡ್ಡ ವ್ಯಕ್ತಿಗಳು ಜ್ಞಾನ ಮಾರ್ಗಕ್ಕೆ ಬಂದರೆ ಅವರ ಮೂಲಕ ಎಲ್ಲಾ ಕಡೆ ಜ್ಞಾನದ ಪ್ರಚಾರ ಆಗುತ್ತದೆ. ಗಾಯನ ಕೂಡ ಇದೆ. ಬಡವ ಆಗಿದ್ದಂತಹ ತುಳಸಿದಾಸನ ಮಾತನ್ನು ಯಾರು ಕೇಳುತ್ತಾರೆ ಎಂದು ಸೇವೆಯನ್ನು ಮಾಡುವಂತಹ ಯುಕ್ತಿಯನ್ನು ಪರಮಾತ್ಮ ತಂದೆ ಬಹಳಷ್ಟು ತಿಳಿಸುತ್ತಿರುತ್ತಾರೆ. ಮಕ್ಕಳು ತಂದೆ ಹೇಳುವಂತಹ ಮಾತನ್ನು ಕಾರ್ಯರೂಪದಲ್ಲಿ ತಂದು ತೋರಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಉದ್ಯೋಗ ವ್ಯವಹಾರ ಮುಂತಾದದ್ದನ್ನು ಮಾಡುತ್ತಿದ್ದರೂ ಕೂಡ ಭವಿಷ್ಯದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಂಪೂರ್ಣ ತಂದೆಯ ನೆನಪಿನಲ್ಲಿ ಇರುವ ಪುರುಷಾರ್ಥವನ್ನು ಮಾಡಬೇಕು. ಅಂದರೆ ತಂದೆಯನ್ನು ನೆನಪು ಮಾಡುವಂತಹ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಈ ನಾಟಕ ಸೆಕೆಂಡ್ ಸೆಕೆಂಡಿಗೂ ಬದಲಾಗುತ್ತಿರುತ್ತದೆ. ಆದ್ದರಿಂದ ಎಂದೂ ಯಾವ ದೃಶ್ಯವನ್ನು ನೋಡಿ ಹಾರ್ಟ್ ಫೇಲ್ ಆಗಬಾರದು. ಸೆಕೆಂಡ್ ಪಾಯಿಂಟ್, ಈ ಆತ್ಮಿಕ ಶಿಕ್ಷಣವನ್ನು ಕಲಿತು ಅನ್ಯರಿಗೂ ಶಿಕ್ಷಣವನ್ನು ಕಲಿಸಬೇಕು. ಸರ್ವರ ಕಲ್ಯಾಣವನ್ನು ಮಾಡಬೇಕು. ನಾನು ಹೇಗೆ ಎಲ್ಲರನ್ನೂ ಪಾವನ ಮಾಡುವುದು, ಪಾವನ ಆಗುವಂತಹ ಸಲಹೆಯನ್ನು ಎಲ್ಲರಿಗೂ ಹೇಗೆ ನೀಡುವುದು ಅನ್ನುವ ಉತ್ಸಾಹ ಆಂತರ್ಯದಲ್ಲಿ ಜಾಸ್ತಿ ಆಗುತ್ತಿರಬೇಕು. ಮನೆಯ ಮಾರ್ಗದ ಬಗ್ಗೆ ಎಲ್ಲರಿಗೂ ಹೇಗೆ ತಿಳಿಸುವುದು ಅನ್ನುವ ಉತ್ಸಾಹ ಮನಸ್ಸಿನ ಆಂತರ್ಯದಲ್ಲಿ ಇರಬೇಕು. ಇಂದಿನ ವರದಾನ ಆಗಿದೆ. ಸರ್ವ ಸಂಬಂಧದ ಸಹಯೋಗದ ಅನುಭವದ ಮೂಲಕ ನಿರಂತರ ಯೋಗಿಗಳು ಸಹಜ ಯೋಗಿಗಳು ಆಗಿ ಪ್ರತಿಕ್ಷಣ ಪರಮಾತ್ಮ ತಂದೆಯ ಜೊತೆಗೆ ಭಿನ್ನ ಭಿನ್ನ ಸಂಬಂಧದ ಮೂಲಕ ಸಹಯೋಗವನ್ನು ಪಡೆದುಕೊಳ್ಳುವುದು, ಅಂದರೆ ತಂದೆಯ ಜೊತೆಗೆ ಸಂಬಂಧದ ಅನುಭವವನ್ನು ಮಾಡುವುದೇ ಸಹಜ ಯೋಗ ಆಗಿದೆ. ಪರಮಾತ್ಮ ತಂದೆ ಹೇಗೆ ಸಮಯಕ್ಕನುಸಾರವಾಗಿ ಸಂಬಂಧವನ್ನು ನಿಭಾಯಿಸಲು ಬಂಧಿತ ಆಗಿದ್ದಾರೆ, ಪರಮಾತ್ಮ ತಂದೆ ಎಂತಹ ಸಮಯದಲ್ಲೂ ಕೂಡ ಸಂಬಂಧವನ್ನು ನಿಭಾಯಿಸಲು ಬಂಧಿತ ಆಗಿದ್ದಾರೆ. ಇಡೀ ಕಲ್ಪದಲ್ಲಿ ಈಗ ಮಾತ್ರ ಸರ್ವ ಅನುಭವದ ಗಣಿಯಾದಂತಹ ಪರಮಾತ್ಮ ತಂದೆಯ ಪ್ರಾಪ್ತಿಯಾಗಿದೆ. ಆದ್ದರಿಂದ ಸದಾ ಸರ್ವ ಸಂಬಂಧದ ಸಹಯೋಗವನ್ನು ಪಡೆದುಕೊಳ್ಳಿ ಮತ್ತು ನಿರಂತರ ಯೋಗಿಗಳಾಗಿ, ಸಹಜ ಯೋಗಿಗಳಾಗಿ. ಏಕೆಂದರೆ ಯಾರು ಸರ್ವ ಸಂಬಂಧದ ಅನುಭವದಲ್ಲಿ ಮಗ್ನರಾಗಿರುತ್ತಾರೋ ಅಥವಾ ಪ್ರಾಪ್ತಿಯಲ್ಲಿ ಮಗ್ನರಾಗಿರುತ್ತಾರೋ ಅವರು ಹಳೆಯ ಜಗತ್ತಿನ ವಾತಾವರಣದಿಂದ ಸಹಜವಾಗಿ ಭಿನ್ನ ಆಗಿ ಬಿಡುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಸರ್ವಶಕ್ತಿಯಿಂದ ಸಂಪನ್ನರಾಗಿ ಇರಬೇಕು. ಇದೇ ಬ್ರಾಹ್ಮಣ ಸ್ವರೂಪದ ವಿಶೇಷತೆಯಾಗಿದೆ. ಸರ್ವಶಕ್ತಿಯಿಂದ ಸಂಪನ್ನರಾಗಿ ಇರುವುದೇ ಬ್ರಾಹ್ಮಣ ಸ್ವರೂಪದ ವಿಶೇಷತೆಯಾಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪದ ಯೋಗವನ್ನಾಗಿ ಮಾಡಿಕೊಳ್ಳಿ. ತಪಸ್ವಿ ಮೂರ್ತಿ ಅನ್ನುವ ಶಬ್ದದ ಅರ್ಥವೇ ಆಗಿದೆ ತಪಸ್ಸಿನ ಮೂಲಕ ಶಾಂತಿಯ ಶಕ್ತಿಯ ಕಿರಣ ನಾಲ್ಕೂ ಕಡೆ ಹರಡುತ್ತಿದೆ ಎಂದು ನಿಮಗೆ ಅನುಭವ ಆಗಬೇಕು. ಈ ತಪಸ್ಸಿನ ಸ್ವರೂಪ ಅನ್ಯರಿಗೆ ನೀಡುವಂತಹ ಸ್ವರೂಪ ಆಗಿದೆ. ಹೇಗೆ ಸೂರ್ಯ ವಿಶ್ವಕ್ಕೆ ಬೆಳಕನ್ನು ನೀಡುತ್ತಾರೆ ಮತ್ತು ಅನೇಕ ವಿನಾಶಿ ಪ್ರಾಪ್ತಿಯ ಅನುಭವವನ್ನು ಮಾಡಿಸುತ್ತಾರೆ, ಅದೇ ರೀತಿ ಮಹಾನ್ ತಪಸ್ವಿ ಆತ್ಮರು ಜ್ವಾಲಾ ರೂಪದ ಶಕ್ತಿಶಾಲಿ ನೆನಪಿನ ಮೂಲಕ ಪ್ರಾಪ್ತಿಯ ಕಿರಣಗಳ ಅನುಭವವನ್ನು ಮಾಡಿಸುತ್ತಾರೆ. ಒಳ್ಳೆಯದು. Omshanti.